Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ಒಂದೊಳ್ಳೆ ಒಂದು ಇತಿಕ್ ಬೇಳೆ ಪಾಯಸ ಮಾಡೋಣ ಕಣ್ರಿ. ಇತಿಕ್ ಬೇಳೆದು ಪಾಯಸ ನಾನು ಇಲ್ಲೇನು ಮಾಡಿದ್ದೀನಿ ಅಂದರೆ ಒಂದು ಸ್ಪೂನಷ್ಟು ಇಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ಇತಕ್ ಬೇಳೆನ ಒಂದು ಬಟ್ಲಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ನಾವು ಇತಕ್ ಬೇಳೆನ ಸ್ನೇಹಿತರೆ ಫ್ರೆಶ್ಶಾಗಿ ತೊಗೋಬೇಕು ಕಣ್ರಿ. ಫ್ರೆಶ್ ಆಗಿದ್ರೇ ತುಂಬ ಟೇಸ್ಟಾಗಿ ಚೆನ್ನಾಗಿ ಬರೋದು. ಈ ಇತಕ್ ಬೇಳೆನ ತುಪ್ಪದಲ್ಲೇ ಚೆನ್ನಾಗಿ ಹುರಿಬೇಕು. ಹೆಂಗೋ ಇವಾಗ ಅವರೆಕಾಳು ಸೀಸನ್ ಇದ್ದೇ ಇದೆ, ಸಂಕ್ರಾಂತಿ ಮುಗಿದ್ರೂ ಸಹ ಅವರೆಕಾಳು ಬರ್ತಾನೆ ಇರ್ತದೆ. ನಾವು ಆರಾಮಾಗಿ ಈ ಪಾಯಸನೆಲ್ಲ ಮಾಡ್ಕೊಂಡು ತಿನ್ಬೋದು. ಈ ಅವರೆಕಾಳು ಪಾಯಸ ಇವಾಗ ಸೀಸನ್ ಇರೋ ಕಾಲದಿಂದ ಇರೋ ಸೀಸನ್ ಇರೋದ್ರಿಂದ ಇದು ಇವಾಗ ಆರಾಮಾಗಿ ಸಿಗ್ತದೆ. ಫ್ರೆಶ್ಶಾಗಿ ಮನೇಲೇ ತೊಗೊಂಡು ಬಂದು ಸುಲ್ಕೊಂಡು ಈ ಥರ ಬೇಳೆ ಮಾಡ್ಕೊಂಡು ಇದ್ರಲ್ಲಿ ಪಾಯಸ ಮಾಡಿಕೊಂಡ್ರೆ ಮಾತ್ರ ಅಲ್ಟಿಮೇಟಾಗಿ ಸಕ್ಕತ್ತಾಗಿರ್ತದೆ ಸ್ನೇಹಿತರೆ. ಆದರೆ ಇದನ್ನು ಫ್ರೆಶ್ ಆಗಿರಬೇಕು, ಸ್ಮೆಲ್ ಬರಬಾರ್ದು, ಸ್ಮೆಲ್ ಬಂದಿರಬಾರ್ದು. ಆ ಥರ ಇರುವಂಥ ಇತಕ್ ಬೇಳೆನ ತಗೊಳ್ಳಿ. ಈಗ ಈ ಇತಕ್ ಬೇಳೆದು ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಥರ ಈ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ ಕಣ್ರಿ ಇತಕ್ ಬೇಳೆದು. ಈಗ ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ನೀರು ತಗೊಂಡು ಹಾಕ್ಕೊಳ್ಳೋಣ. ಯಾಕೆ ಅಂದರೆ ಇದು ಚೆನ್ನಾಗಿ ಬೇಯಬೇಕು, ಮತ್ತು ನಾವು ಆಮೇಲಿಂದ ಹಾಲೂ ಸಹ ಹಾಕ್ಕೊತೇವೆ. ಹಾಗಾಗಿ ಇದು ಇವಾಗ ಇದೇ ಹೈ ಫ್ಲೇಮಲ್ಲೇ ಚೆನ್ನಾಗಿ ಬೇಯಲಿ. ನೋಡಿ ಸ್ನೇಹಿತರೆ, ಇತಕ್ ಬೇಳೆ ಈಗ ಇಷ್ಟು ಬೆಂದಿದೆ ಕಣ್ರಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅದು ಮಸ್ತ್ಕೋಬೇಕು. ನೀವು ಬೇಕಿದ್ರೆ ಕುಕ್ಕರಲ್ಲಿ ಹಾಕ್ಕೊಂಡ್ರೆ ಒಂದೆರಡು ವಿಜಿಲ್ ಕೂಗಿಸ್ಕೊಬಿಟ್ರೆ ಈ ಥರ ಮಸಿಯೋದೇನು ಅವಶ್ಯಕತೆ ಇರೋದಿಲ್ಲ. ನಾವು ಬಾಣಲೆಲೇ ಮಾಡ್ತಾ ಇರೋ ಕಾರಣ ಅದು ಫುಲ್ಲು ನೀಟಾಗಿ ಬೆಂದ ಮೇಲೆ ಸ್ವಲ್ಪ ಹೀಗೆ ಮಸ್ತ್ಕೊಂಡ್ರೆ ಆಯಿತು. ನೋಡಿ ಈಗ ಎಷ್ಟು ನೀಟಾಗಿ ಆಗಿದೆ. ಇವಾಗ ಅದಕ್ಕೇನೆ ಒಂದು ಜಜ್ಜಿರೋಂಥ ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ ಸ್ನೇಹಿತರೆ, ಆ ಲವಂಗನೂ ಸಹ ಹಾಕೋಣ. ಅದಾದಮೇಲೆ ನಾನು ಒಂದು ಅರ್ ಕಾಲು ಗಂಟೆ ಹತ್ತು ನಿಮಿಷ ನೆನೆಸ್ಕೊಂಡಿದ್ದೆ ಸಬ್ಬಕ್ಕಿ. ಈ ಸ ನಾನು ಯಾವ ಸಬ್ಬಕ್ಕಿ ತೊಗೊಂಡಿದ್ದೀನಿ ಅಂದರೆ ಇದು ಲೈಲಾನ್ ಸಬ್ಬಕ್ಕಿ ಬರುತ್ತಲ್ಲ ನೋಡಿ, ಫುಲ್ಲು ಸಣ್ಣ ಲೈಲಾನ್ ಸಬ್ಬಕ್ಕಿ, ಆ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಇವಾಗ ಆ ಸಬ್ಬಕ್ಕಿನೂ ಸಹ ಹಾಕೋಣ.
ಅದಕ್ಕೇ ಒಂದು ಬಟ್ಲಷ್ಟು ಕಾಯಿಸಿರೋ ಹಾಲಿದು, ಗಟ್ಟಿ ಹಾಲು, ನೀರು ಹಾಕಿಲ್ಲ ಆ ಹಾಲು. ಈ ಹಾಲಲ್ಲೇನೆ ಇದು ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ಸಬ್ಬಕ್ಕಿ ಎಲ್ಲ ಬೆಂದು ಬರಲಿ. ಸಕ್ಕರೆ ಇವಾಗಲೇ ಹಾಕೋದು ಬೇಡ, ಸಕ್ಕರೆ ಹಾಕಿದ್ರೆ ಇದು ಬೇಯೋದು ತುಂಬ ಲೇಟ್ ಆಗುತ್ತೆ. ನೀವು ಇದಕ್ಕೆ ಸಕ್ಕರೆ ಏನಾದರೂ ಯೂಸ್ ಮಾಡ್ಬೋದು, ಇಲ್ಲ ಬೆಲ್ಲನಾದರೂ ಯೂಸ್ ಮಾಡ್ಬೋದು. ಇತ್ತಕ್ಕೆ ಬೇಳೆ ಅನ್ನೋದು ಬೇಗ ಬೆಂದೋಗುತ್ತೆ ಸ್ನೇಹಿತರೆ. ಇದು ಹೆಚ್ಚು ಕಮ್ಮಿ ನಿಮಗೆ ಮ್ಯಾಕ್ಸಿಮಮ್ ಅಂದರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಆಗುತ್ತೆ ಈ ಪಾಯಸ ಮಾಡಲಿಕ್ಕೆ. ಇವಾಗ ಮುಚ್ಚಿಬಿಡೋಣ. ನೋಡಿ ಸ್ನೇಹಿತರೆ, ಸಬ್ಬಕ್ಕಿ ಎಲ್ಲ ನೀಟಾಗಿ ಬೆಂದಿದೆ ಕಣ್ರಿ, ಗ್ಲಾಸಿ ಫಿನಿಶಿಂಗ್ ಕಾಣಿಸ್ತಾ ಇದೆ. ಈಗ ನಿಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ನಾನಿಲ್ಲೊಂದು ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಈ ಚಿಕ್ಕ ಸ್ಪೂನಲ್ಲಿ ಐದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ನಾವು ಲಾಸ್ಟಲ್ಲಿ ಏನಕ್ಕೆ ಹಾಕೋದು ಅಂತಂದರೆ, ಸಕ್ಕರೆ ಲಾಸ್ಟಲ್ಲಿ ಹಾಕಿದ್ರೆ ಬೇಗ ಗಟ್ಟಿ ಆಗೋಲ್ಲ, ಹಾಗೆ ಬೇಗ ಇದು ಇದೇನಿದು ಸಬ್ಬಕ್ಕಿ ಏನಿದೆ ಇದು ಬೇಗ ಬೇಯ್ತದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಈಗ ಇದು ಸಹ ಒಂದೆರಡು ಕುದಿ ಕುದಿಲಿ. ನೋಡಿ ಸ್ನೇಹಿತರೆ, ನಾನು ತುಪ್ಪದಲ್ಲೇ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮೂರನ್ನು ಸಹ ಹುರಿದಿದ್ದೀನಿ. ಅದನ್ನು ಸಹ ಇಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ತುಪ್ಪದಲ್ಲಿ ಹುರ್ದು ಹಾಕೋದು ಬೇಡ ಅಂದರೆ ಹಾಗೇನೂ ಸಹ ಹಾಕ್ಬೋದು. ಈ ಪಾಯಸನ ಯಾರೂ ಸ ಅವರು ಇತ್ತಕ್ಕೆ ಬೇಳೆಯಲ್ಲಿ ಮಾಡಿದ್ದೀವಿ ಅಂದರೆ ಯಾರೂ ಸಹ ನಂಬೋದೇ ಇಲ್ಲ ಸ್ನೇಹಿತರೆ. ಅಷ್ಟು ಟೇಸ್ಟಾಗಿ, ಅಷ್ಟು ಅಲ್ಟಿಮೇಟಾಗಿ ಇರುತ್ತೆ ಕಣ್ರೆ. ನಾವು ಹಾಕಿರೋ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಆ ಸಬ್ಬಕ್ಕಿಗೆ ಸ್ವಲ್ಪ ಚೆನ್ನಾಗಿ ಹಿಡೀಲಿ ಅನ್ನೋ ಕಾರಣ ಇನ್ನೊಂದೆರಡು ಕುದಿ ಕುದೀಲಿ. ನೋಡಿ ಸ್ನೇಹಿತರೆ, ಇತ್ತಕ್ಕೆ ಬೇಳೆ ಪಾಯಸ ರೆಡಿ ಆಗಿದೆ ಕಣ್ರಿ. ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಒಂದು ಒಳ್ಳೆ ಘಮ ಬರ್ತಾ ಇದೆ ಅಂದರೆ ಅದು ವನ ವರ್ಣಿಸ್ಲಿಕ್ಕೆ ಆಗೋದಿಲ್ಲ. ಮಾಡ್ಕೊಂಡು ತಿಂದರೆ ಮಾತ್ರ ಅದ್ರ ಟೇಸ್ಟ್ ಗೊತ್ತಾಗೋದು. ಈಗ ರೆಡಿಯಾಗಿದೆ ಸ್ನೇಹಿತರೆ, ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಇದುಕಿದ ಅವರೇ ಬೇಳೆ ಪಾಯಸನ ಈಸಿಯಾಗಿ ಎಷ್ಟು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡ್ಬೋದು ಅಂತ ನಾನು ಆವಾಗಲೇ ಹೇಳ್ದಂಗೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೋಬೋದು ಸ್ನೇಹಿತರೆ ಇದನ್ನು. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಳೆಯ ಸಬ್ಸ್ಕ್ರೈಬರ್ಸ್ಗೆಲ್ಲ ನನ್ನ ನೋಟಿಫಿಕೇಷನ್ ಹೋಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಅಂಥವರು ಆಲ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ ಐಕಾನ್ ಒತ್ತಾದಮೇಲೆ ಹಾಲ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಸ ಆ ಹಾಲ್ ಅನ್ನೋ ಆಪ್ಷನ್ನ ಓಕೆ ಕೊಡಿ ಸ್ನೇಹಿತರೆ. ಆಮೇಲೆ ನಾನು ಮಾಡೋ ಅಂಥ ಎಲ್ಲ ತರಹದ ವೀಡಿಯೋಸು ಸಹ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆ ನನ್ನ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಒಳ್ಳೆ ಸಪೋರ್ಟ್ ಮಾಡಿ. Thank you.